ಜೈ ವಾಸವಿ, ಜೈ ಜೈ ವಾಸವಿ. Vasavi Club kelamangalಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ನವರಾತ್ರಿ ಹಬ್ಬದ ಪ್ರಯುಕ್ತ ನಾವು ನವರಾತ್ರಿಯ ದಿನದಲ್ಲಿ ಹತ್ತು ದಿನಗಳಲ್ಲಿ ಒಂದು ದಿನ ಕನ್ನಿಕೆ ಪೂಜೆಯನ್ನು ಮಾಡ್ತೇವೆ ಮತ್ತು ಬಾಲನಗರ ಪೂಜೆ ಅಂದರೆ ಬ್ರಹ್ಮಚಾರಿ ಪೂಜೆಯನ್ನು ಕೂಡ ನಾವು ಪ್ರತಿ ವರ್ಷವೂ ಮಾಡ್ತೇವೆ. ಅದರ ಹಾಗೆಯೇ ಅದರಂತೆಯೇ ಈ ವರ್ಷವೂ ಕೂಡ ಮಾಡ್ತಾ ಇದ್ದೇವೆ. ಈ ಹಬ್ಬದಲ್ಲಿ ಏಳು ವರ್ಷದ ಬಾಲಕಿ ದಿಯಾ ಎನ್ನುವವಳು ಒಂದು ಹಾಡನ್ನು ಹಾಡ್ತಾ ಇದ್ದಾಳೆ ಕನ್ನಿಕೆ ಪೂಜೆಯ ಸಂದರ್ಭದಲ್ಲಿ. ಆ ಹಾಡನ್ನು ನೀವು ಕೇಳಿ ಕನ್ನಿಕೆ ಪೂಜೆಯನ್ನು ನೋಡಿ ದೇವಿಯ ಕೃಪೆಗೆ ಪಾತ್ರರಾಗಿ. ಜೈ ವಾಸವಿ, ಜೈ ಜೈ ವಾಸವಿ. ಇವಾಗ ಅರಿಶಿನ ಹಚ್ತಾ ಇದ್ದಾರಲ್ಲ, ಅದೇ ಹುಡುಗಿನೇ ಹಾಡನ್ನು ಹಾಡೋದು.
Parvati ಪರಮದಯಾಕರಿ ಪಾರ್ವತಿ ಭವಾನಿ ಶಂಕರಿ ಪಾರ್ವತಿ ಪರಮದಯಾಕರಿ ಪಾರ್ವತಿ ಶಿವಾ ಶಿವಂಕರಿ ಪಾರ್ವತಿ ತ್ರಿಪುರವಾಸಿನಿ ಪಾರ್ವತಿ ಹಿಮಾಚಲ ಕುಮರಿ ಪಾರ್ವತಿ ಈಶ್ವರಿ ಶಂಕರಿ ಪಾರ್ವತಿ ಕುಮಾರ ಜನನಿ ಪಾರ್ವತಿ ಕುಂಕುಮರಾಜಿತೆ ಪಾರ್ವತಿ ಅಖಿಲಾಂಡೇಶ್ವರಿ ಪಾರ್ವತಿ ಆದಿಪರಾಶಕ್ತಿ ಪಾರ್ವತಿ ಅಖಂಡಪೂರಣಿ ಪಾರ್ವತಿ ಆನಂದರೂಪಿಣಿ ಪಾರ್ವತಿ ಭವಾನಿ ಶಂಕರಿ ಪಾರ್ವತಿ ಪರಮದಯಾಕರಿ ಪಾರ್ವತಿ ಪರಮದಯಾಕರಿ ಪಾರ್ವತಿ.
అదే నేను చెప్పింది, ఊరికే ఎట్లా కుంకుమ చుట్టేయి అని.
ರೆಡ್.
కింద ఇంకా అట్లా పైన చుట్టేసి. నీకేమ్మా పాట పాడాలంట.
చూస్తాను.
పెట్టుకో
నా దగ్గర ముందర ఒక ఉండే ఇయా ఇచ్చా.
తమలపాకు అంతా తింటా ఉండవరా?
నక్షత్ర.
పాట పాడు, ఇంకొక పాట పాడి.
నమో శారదా.
ఇక్కడ చూడు బంగారి, నక్షత్ర,
నమో
పాప పాట, అక్క పాడుతుంది, అక్క పాట చెప్పు చూడమ్మా.
నక్షత్ర ఇక్కడ చూడ.
శారదా మాతా, నమో శారదా, నమో శారదా, నమో శారదా మాతా.
నక్షత్ర ఓయ్ బుడ్రి.
హే విద్యా ಬುದ್ಧಿ ಪ್ರದಾಯಿನಿ ಮಾವೀನ ಪುಸ್ತಕಧಾರಿಣಿ, ಹೇ ವಿದ್ಯಾ ಬುದ್ಧಿ ಪ್ರದಾಯಿನಿ ಮಾವೀನ ಪುಸ್ತಕಧಾರಿಣಿ, ಭವಭಂಜನಿ ಮನೋರಂಜನಿ ಶಾರದಾ ಮಾತಾ.
ఇంకా ఈ కట్ తిరుక్కొని పాడు.
ಭವಭಂಜನಿ ಮನೋರಂಜನಿ ಶಾರದಾ ಮಾತಾ. ನಮೋ ಶಾರದಾ, ನಮೋ ಶಾರದಾ, ನಮೋ ಶಾರದಾ ಮಾತಾ. ನಮೋ ಶಾರದಾ, ನಮೋ ಶಾರದಾ, ನಮೋ ಶಾರದಾ ಮಾತಾ.
ఏ అంతా సైలెంట్గా ఉంటే యూట్యూబ్లో ఏ చెప్తాను పాడేది. ఆ, చెప్పమ్మా.
ಓಂ ಜೈ ಜಗದೀಶ ಹರೇ ಸ್ವಾಮಿ, ಜೈ ಜಗದೀಶ ಹರೇ. ಓಂ ಜೈ ಜಗದೀಶ ಹರೇ ಸ್ವಾಮಿ, ಜೈ ಜಗದೀಶ ಹರೇ. ಭಕ್ತ ಜನೋं के.